ಈಗ ಏನಂದ್ರೆ ಫಾರ್ಮ್ ನಂಬರ್ RTC ನಲ್ಲಿ ಕಾಲಂ ನಂಬರ್ 9ರಲ್ಲಿ ತೆಗಿತೀರಾ, ವಕ್ಫ್ ಅಂತ ತೆಗಿತೀರಾ, ಗೆಜೆಟ್ ನೋಟಿಫಿಕೇಶನ್ ಚೇಂಜ್ ಮಾಡ್ತೀರಾ?
ಅಲ್ಲ, ನೀವ್ ಯಾಕ್ರಿ ನೋಟಿಸ್ ಕೊಟ್ರಿ? ಏ ನೋಡ, ಓದಪ್ಪ. 2014ರಲ್ಲಿ ಅವರ ಮ್ಯಾನಿಫೆಸ್ಟೋ ಓದಪ್ಪ.
ಇದು ತಾವು ಸ್ಟೇಟ್ಮೆಂಟ್ ಕೊಡ್ಬೇಕು. ಇದು ನೋಟಿಸ್ ಕೊಟ್ಟಿದ್ದು ವಾಪಸ್ ತಗೊಳೋದ್ರಿಂದ ಏನು ಪ್ರಯೋಜನ ಆಗಲ್ಲ, ಇನ್ನೊಬ್ಬ ಬಂದು ಕೊಡ್ತಾನ ಅದನ್ನ.
2014 ಮ್ಯಾನಿಫೆಸ್ಟೋ
ಸರ್, ಒಂದ್ ನಿಮಿಷ.
ದೇವಸ್ಥಾನದ ಒಂದು
ನಾವ್ಯಾವ್ದು ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿಲ್ಲ.
ಪಹಣಿಯ ಕಾಲಂ ನಂಬರ್ 9ರಲ್ಲಿ
ಅವ್ರು ಹೇಳ್ತಾ ಇದ್ದಾರೆ, 14ಗಳಿಗೆ
ಏ ಜ್ಞಾನೇಂದ್ರ,
ಇರುವಂತದನ್ನ ತೆಗೆದು ಹಾಕ್ತೀರಾ
ವಾಪಸ್ ತಗೋತೀವಿ.
ಒಂದೇ ನಿಮಿಷ
ಗೆಜೆಟ್ ನೋಟಿಫಿಕೇಶನ್ ಇಂದ?
ಈಗ ಪಾಟೀಲ್ ಸರ್, ಒಂದ್ ನಿಮಿಷ.
ಸರ್.
ನಿಮ್ ಸರ್ಕಾರದಲ್ಲಿ ಯಾಕೆ ನೋಟಿಸ್ ಕೊಟ್ಟಿಲ್ಲ? ಉತ್ತರ ಕೊಡಿ.
ನಾವು ದೇವಸ್ಥಾನಕ್ಕೆ ಕೊಟ್ಟಿಲ್ಲ.
ಯಾಕೆ ಕೊಟ್ರಿ?
ವಕ್ಫ್ ಪ್ರಾಪರ್ಟಿಯಲ್ಲಿ
ನೀವು ಕೊಟ್ಟಿದ್ದೀರಲ್ಲ.
ದೇವಸ್ಥಾನಕ್ಕೆ ಕೊಟ್ಟಿಲ್ಲ, ದೇವಸ್ಥಾನಕ್ಕೆ ಕೊಟ್ಟಿಲ್ಲ, ಶಾಲೆ
ನಾನು ಮಾತಾಡ್ತೀನಿ.
ಅಲ್ಲ ಇರ್ಲಿ, ನೀವು ನಿಮ್ಮ ಸರ್ಕಾರದಲ್ಲಿ ಹೆಂಗ್
ಕೊಟ್ಟಿಲ್ಲ,
ನೀವು ಮಾಡೋದಿಲ್ಲ.
ಕೊಟ್ಟಿದ್ರಿ? ಹಂಗೆ ಅವರು ಕೊಟ್ಟರೆ ವಾಪಸ್ ತಗೋತಾರೆ.
ಈಗ ಒಂದೊಮ್ಮೆ
ನಾವು ದೇವಸ್ಥಾನಕ್ಕೆ ಕೊಟ್ಟಿಲ್ಲ.
ಮುಖ್ಯಮಂತ್ರಿಗಳು ವಿವಿಧವಾಗಿ ಹೇಳ್ತಾರೆ, ನಾವು ಮುಟ್ಟಲ್ಲ, ನಾವು ಇದ್ರು ನಾವು ವಾಪಸ್ ಕೊಡ್ತೀವಿ ಅಂತ.
ಬಿಜೆಪಿ ಸರ್ಕಾರದಲ್ಲಿ ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿಲ್ಲ.
ಆದ್ರೂ ನೀವು ಬಿಡ್ತಾ ಇಲ್ವಲ್ಲ, ನಾವು ಮುಟ್ಟಲ್ಲ ರೀ.
ದೇವಸ್ಥಾನವನ್ನು ಕಟ್ಟಿದ ಉದಾಹರಣೆ ಇದೆಯಾ?
ಇಡೀ ಏನ್ ನಾವು ಕಟ್ಟಿ ದೇವಸ್ಥಾನ ಕಟ್ಟಿದ್ರು ವಾಪಸ್
ಯಾವ್ದಾದ್ರು ವಕ್ಫ್ ಪ್ರಾಪರ್ಟಿಯಲ್ಲಿ ದೇವಸ್ಥಾನವನ್ನು ಕಟ್ಟಿದ ಉದಾಹರಣೆ ಇದೆಯಾ?
2014ರಲ್ಲಿ ಹೇಳಿದ್ದಾರೆ.
ತಡ್ರಿ ಒಂದ್ ನಿಮಿಷ. ಯಾವ್ದಾದ್ರು ವಕ್ಫ್ ಪ್ರಾಪರ್ಟಿಯಲ್ಲಿ ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ?
ಈಗ ಪಾಟೀಲ್ ಸರ್, ಈಗ ಒಂದ್ ಕಡೆ ಅಶೋಕ್ ಸರ್, ನಾನು 2 ನಿಮಿಷ ಕಂಪ್ಲೀಟ್ ಮಾಡ್ಬಿಡ್ತೀನಿ, ಮುಗೀತು ನಂದು.
ಇಲ್ಲ ತಾಳು, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಒಂದೇ ನಿಮಿಷ, ಮುಖ್ಯಮಂತ್ರಿ ಹೇಳಿದ್ದಾರೆ, ಇಲ್ಲ ಆರಾಮ್ಸೆ ಮಾತಾಡು. ಏನ್ ಸರ್, cool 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 cool.
ಮನೆ ಅಧ್ಯಕ್ಷರೇ, ಒಂದು ವಿಚಾರ.
ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, ನಾವು ನೋಟಿಸ್ ಅನ್ನ ಕೊಟ್ಟಿದ್ರು ವಾಪಸ್ ತಗೊಂತೀರಿ ಅಂತ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳಿದ್ದಾರೆ, ಈಗ ಸದನದಲ್ಲೂ ಹೇಳಿದ್ದೀರ. ಅದಕ್ಕಿಂತ ಮುಖ್ಯವಾಗಿ ಕಾಲಂ ನಂಬರ್ 9 ಮತ್ತು ಕಾಲಂ ನಂಬರ್ 11 ಅಲ್ಲಿ ನಾ ಒಂದ್ ನಿಮಿಷ ಸರ್, ಅದನ್ನ ತೆಗಿಬೇಕಾದ್ರೆ ನೀವು 1994ನೇ ಇಸ್ವಿಯಲ್ಲಿ ಒಂದು ಗೆಜೆಟ್ ಆಗಿದೆ ಸರ್ಕಾರದಿಂದ, 74ರಲ್ಲಿ ಒಂದು ಗೆಜೆಟ್ ಆಗಿದೆ, ನಿಮ್ ಸರ್ಕಾರ ಇದ್ದಾಗೆ ಮಾಡಿದಿರ. ಆ ಗೆಜೆಟ್ ರದ್ದು ಮಾಡಿದ್ರೆ ಇದಕ್ಕೆಲ್ಲ ಮುಕ್ತಿ ಸಿಗ್ತತೆ. ಇಲ್ಲ ಅಂದ್ರೆ ತಿರ್ಗಿ ಇನ್ನೊಂದಷ್ಟು ದಿನ ಹೋದ್ಮೇಲೆ ತಿರ್ಗಿ ಇನ್ನೊಂದು ನೋಟಿಸ್ ಕೊಡ್ತಾರೆ. ಒಂದೇ ನಿಮಿಷ, ನಾನೇನ್ ಗಲಾಟೆ ಮಾಡಲ್ಲ ಸರ್.
ಹೇಳಿ ಹೇಳಿ ಹೇಳಿ.
ನಿಮ್ಮೂರಲ್ಲಿ ನಾನು ಮೊನ್ನೆ ಕೋಟ್ ಮಾಡಿ ಹೇಳಿದ್ದೀನಿ, ಇದು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ವೆ ನಂಬರ್ 153, 110 ಮನೆ ಎಲ್ಲ ಕುರುಬ ಜನಾಂಗದವರು ವಾಸ ಮಾಡ್ತಾ ಇದ್ದಾರೆ. ಅವ್ರು ಇವತ್ತಿಗೂ ಅಲಿತಾ ಇದ್ದಾರೆ ಸರ್. ಇವತ್ತಿಗೂ ಬಸ್ ಮಾಡ್ಕೊಂಡು ಪ್ರತಿ ತಿಂಗಳು ನಿಮ್ಮ ಹತ್ರನೂ ಬಂದು ಮನವಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ನನ್ನ ಹತ್ರ. ಪ್ರತಿ ತಿಂಗಳು ಬಂದು ಇಲ್ಲಿ ನಿಂತ್ಕೊಂತಾರೆ ಸರ್.
ಆ ಕೋರ್ಟಲ್ಲಿ ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ ಅದು.
ಯಾಕೆ ಸರ್? ಯಾಕೆ ಸರ್ ನೋಟಿಸ್ ಯಾಕೋ ಯಾರು ಕೊಟ್ಟಿದ್ದು?
ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ ಅದು. ಅಶೋಕ್ ಅವರೇ, ಈಗ ಒಂದ್ ನಿಮಿಷ ಅಶೋಕ್ ಸರ್, ಒಂದ್ ನಿಮಿಷ ಕೂತ್ಕೊಳ್ತಾನೆ.
ವಕ್ಫ್ ಬೋರ್ಡ್. ಅದೇ ನೀವು ಕೊಟ್ಟಿದ್ದಾನೆ ಹೈಕೋರ್ಟ್ಗೆ ಹೋಗಿರೋದವರು.
ಈಗ ನೋಟಿಸ್ ಕೊಟ್ಟಿರೋದು ತಪ್ಪಂತ ಇಲ್ಲ.
ಅಲ್ಲೆಲ್ಲ ನೀವು ನೋಟಿಸ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೆ ಹೋಗೋವ್ರೆ, ಅವರೇನು ಹೈಕೋರ್ಟ್ಗೆ ಹೋಗಿಲ್ಲ.
ಈಗ ಒಂದ್ ನಿಮಿಷ, ನಾನ್ ಮಾತಾಡಲ್ಲ.
ನೀವು ನೋಟಿಸ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೆ ಹೋಗಿದ್ದಾರೆ.
ಆಯ್ತು, ನಾನು ಹೇಳ್ತೀನಿ ಕೇಳಿ.
ಇದ್ರಲ್ಲ ಇಂಥವು ನೂರಾರಿದೆ, ಇಂಥದ್ದು ನೂರಾರಿದೆ.
ಅಶೋಕಣ್ಣ, ಆ ನೋಟಿಸ್ ಯಾವಾಗ ಕೊಟ್ಟಿದ್ದು ದಯಮಾಡಿ ಹೇಳಿ.
ಅದಕ್ಕೋಸ್ಕರ ಅಧ್ಯಕ್ಷರೇ, ಇವರು ಜನರಲ್ ಆಗಿ ಹೇಳಿದ್ರೆ
ಅದು ಕೃಷ್ಣರಾಜ ಸಾಗರದಲ್ಲಿ ನೋಟಿಸ್ ಯಾವಾಗ ಕೊಟ್ಟಿರೋದು? ಯಾವ ಟೈಮಲ್ಲಿ ಕೊಟ್ಟಿರೋದು ದಯಮಾಡಿ?
ನೋಡಿ,
ಯಾವ ಟೈಮಲ್ಲಿ ನೋಟಿಸ್ ಕೊಟ್ಟವ್ರು ಹೇಳಿ ಒಂಚೂರು.
ಅಲ್ಲ,
ನೋಟಿಸ್
ಕೃಷ್ಣರಾಜ ಸಾಗರದಲ್ಲಿ
ಹೇಳ್ತೀನಿ,
ಕೊಟ್ಟಿದ್ದಾರೆ ಅನ್ನುವಂಥದ್ದು ಮುಖ್ಯ ಅಲ್ಲ.
ಯಾರು ಕೊಟ್ಟ ನೋಟಿಸ್ ಅಂತ ಹೇಳಿ.
ನೋಟಿಸ್ ಕೊಡ್ಲಿಕ್ಕೆ
ಯಾರು ಹೇಳಿ ದಯಮಾಡಿ.
ನೋಟಿಸ್ ಕೊಡ್ಲಿಕ್ಕೆ ಯಾವ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮುಖ್ಯ.
ಹೇಳಿ ಅದನ್ನ. ಹೇಳಿ, ಯಾರು ಕೊಟ್ರು ನೋಟಿಸ್ ಅದು?
ಆ ಕಾಯ್ದೆಯನ್ನು ರದ್ದು ಮಾಡ್ತೀರಾ ನೀವು?
ಹೇಳಿ ಅದು ಯಾವಾಗ?
ನೋಡಿ ಬಾಲಕೃಷ್ಣ ಅವರು ಹೇಳ್ತೀನಿ, ಬಾಲಕೃಷ್ಣ ನಿನ್ನ ಉತ್ತರ ಹೇಳ್ತೀನಿ, ನಿನ್ಗೆ ಹೇಳ್ತೀನಪ್ಪ, ನಿನ್ಗೆ ಹೇಳ್ತೀನಿ, ನಿನ್ಗೆ ಹೇಳ್ತೀನಿ.
ಈಗ ಅಧ್ಯಕ್ಷ ಅವ್ರು ಹೇಳ್ಬೇಕು ಯಾರು ಕಾಲದಲ್ಲಿ ನೋಟಿಸ್ ಕೊಟ್ರು ಅಂತ ಹೇಳಿ.
ನೋಟಿಸ್ ನಮ್ ಕಾಲದಲ್ಲೂ ಕೊಟ್ಟಿದ್ದಾರೆ.
ಈ ವಿಚಾರಕ್ಕಷ್ಟೇ ನಾವು ಕೇಳ್ತಾ ಇರೋದು.
ಇದಕ್ಕೆ ಯಾವುದಕ್ಕೆ?
ಈ 100 ಮನೆ ವಿಚಾರಕ್ಕೆ ಯಾರು ಕೊಟ್ರು ನೋಟಿಸ್ ದಯಮಾಡಿ ಹೇಳಿ, ದಯಮಾಡಿ.
ಎಲ್ಲರೂ ಕೊಟ್ಟಿದ್ದಾರೆ.
ನೀವೇ ಕೊಟ್ರು. ಯಾರು ಕೊಟ್ಟದು?
ಮೂರು ಪಾರ್ಟಿನೂ ಕೊಟ್ಟಿದ್ದೀರಿ, ಮೂರು ಪಾರ್ಟಿಯನ್ನು ಕೊಟ್ಟಿದ್ದಾರೆ,
ಯಾರು ಕೊಟ್ಟದು?
ಕಾಲದಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ.
ಮೂರು ಪಾರ್ಟಿಯನ್ನು ಕೊಟ್ಟಿದ್ದಾರೆ. ನಾನು ಹೇಳೋದು ಈ
ನಿಮ್ ಕಾಲದಲ್ಲೇ ನಿಮ್ ಸರ್ಕಾರ ಇರುವಾಗ ನೋಟಿಸ್ ಕೊಟ್ಟಿರೋದು ಅದು.
ಮತ್ತೆ ತೊಂದರೆ ಕೊಟ್ಟವ್ರು ನೀವು, ತೊಂದರೆ ಕೊಟ್ಟಿರೋರು ನೀವು,
ನಿಮ್ ಕಾಲದಲ್ಲೇ ನೀವು ನಿಮ್ ಸರ್ಕಾರ ಇರುವಾಗ ನೋಟಿಸ್ ಕೊಟ್ಟು.
ಯಾಕೆ ಕೊಟ್ರು?
ಆಮೇಲೆ ಒಂದ್ ಹೇಳ್ತೀನಿ ಅಶೋಕ್ ಸರ್,
ಯಾಕೆ ಕೊಟ್ರು?
ನೀವೇ ತೊಂದರೆ ಕೊಡೋದು, ನೀವೇ ಸಮಾಧಾನ
ಒಂದ್
ಯಾಕೆ ಕೊಟ್ರು?
ಮಾಡೋದು.
ನಿಮಿಷ.
ನೀವು ಕಾಯ್ದೆ ಮಾಡಿದ್ದೀರಾ, ಅದು ಕೊಟ್ಟಿದ್ದಾರೆ.
ಕೊಡ್ಲಿಕ್ಕೆ
ನೀವು ಕಾಯ್ದೆ ಮಾಡಿದವರು ನೀವು ಕಾಂಗ್ರೆಸ್ ಅವರು, ಅದು ಕೊಟ್ಟಿದ್ದಾರೆ.
ಯಾರು?
ಈಗ
ರೆವಿನ್ಯೂ ಮಿನಿಸ್ಟರ್ ಆಗಿದ್ರು ನೀವೇ, ರೆವಿನ್ಯೂ ಮಿನಿಸ್ಟರ್ ಆಗಿದ್ರು.
ಈಗ
ನೋಟಿಸ್ ಕೊಟ್ಟರು ನೀವೇ, ಅವರು ಕೊಟ್ಟಾಗ ನಾವು ನಾಳೆ ನೋಟಿಸ್ ಕೊಟ್ಟರು ನೀವೇ.
ಮಾಡ್ಬಿಟ್ಟಿದ್ದಾರೆ.
ಅದು ತಾವೇ
2023 ತನಕ ಇದ್ರಲ್ಲ, ಯಾಕೆ ನೀವು ವಾಪಸ್ ತಗೊಂಡಿಲ್ಲ?
ಯಾರಿದ್ರು ಮಾಡಬೇಕು,
ನೀವು ವಾಪಸ್ ತಗೊಬೇಕಾಗಿತ್ತು ಕಾಯ್ದೆ, ನೀವು ವಾಪಸ್ ತಗೊಬೇಕಾಗಿತ್ತು.
ಯಾರಿದ್ರು ಮಾಡಬೇಕು.
ನೀವ್ ಯಾಕೆ ವಾಪಸ್ ತಗೊಂಡಿಲ್ಲ?
ಗೌರ್ಮೆಂಟ್ ಇದ್ರ ಚುನಾವಣೆ ನೀವು ನೋಟಿಸ್ ಕೊಟ್ಟಿರೋದು ನೀವೇ.
ಅಂದ್ರೆ ಮಾಡಿದ್ದೆಲ್ಲಾನು ಎಲ್ಲ
ಅಶೋಕ್ ಸರ್, ಈಗ ತಾವೇನ್ ಹೇಳ್ತಾ ಇದ್ದೀರಾ?
ಜನ ಜನ ಪ್ರೊಟೆಕ್ಟ್ ಮಾಡೋ
ತಿಳಿಯೋದಿಲ್ಲ ಏನು.
ಯಾಕೆ ಮಾನ್ಯ ಸಭಾಧ್ಯಕ್ಷ
ಅವತ್ತು ಜನ ಅವತ್ತು
ನಾಯಕರು ಕ್ಲಾರಿಫೈ ಮಾಡಿದ್ರು, ನೀವು ಕುತ್ಕೊಳ್ಳಿ, ನೀವು
ಒಬ್ರು ಒಬ್ರು ಒಬ್ರು
ನೋಟಿಸ್ ಕೊಡ್ಲಿಕ್ಕೆ ಕಾರಣವಾದಂತ ಕಾಯ್ದೆಯನ್ನು ವಿಡ್ರಾ ಮಾಡ್ತೀರಾ?
ಕೇಳಿ,
ಈ ನೋಟಿಸ್ ಬಿಜೆಪಿ ಸರ್ಕಾರ ಇದ್ದಾಗ, ಅದಾದ್ಮೇಲೆ ನಿಮ್ ಸರ್ಕಾರ ಇತ್ತಲ್ಲ, ಅವಾಗ ಯಾಕೆ ವಾಪಸ್ ತಗೊಂಡಿಲ್ಲ ನೀವು?
ಒಬ್ರು
ಕಾಯ್ದೆ
ಆ ಸರ್ಕಾರ ನೀವು ಆ ಕಾಯ್ದೆ ಯಾಕೆ ವಾಪಸ್ ತಗೊಂಡಿಲ್ಲ?
ಕಾಯ್ದೆ ತಂದಿದ್ದು 54ರಲ್ಲಿ, ಸಮಯ ಕೇಳಿ, 54ರಲ್ಲಿ ಕಾಯ್ದೆ ಮಾಡಿಕೊಟ್ಟಿದ್ದೀವಿ.
ನೀವ್ ಯಾಕೆ ವಾಪಸ್ ತಗೊಂಡಿಲ್ಲ? ನೀವೇ ಮಾಡೋದು ಹೇಳ್ರಿ, ಹೇಳ್ರಿ,
ಆ ಕಾಯ್ದೆ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ.
ಈಗ ಅಶೋಕಣ್ಣ, ಈಗ ಒಂದ್ ನಿಮಿಷ,
ಏನ್ ಕೇಳ್ಬೇಕು ಹೇಳ್ರಿ, ಏನ್ ಕೇಳ್ಬೇಕು ಹೇಳ್ರಿ, ಯಾಕೆ ವಾಪಸ್ ತಗೊಂಡಿಲ್ಲ ಹೇಳಿ.
ಸರ್ಕಾರ ಬಂದಿಲ್ವ ಕೇಂದ್ರದಲ್ಲಿ?
ಈಗ
ಜ್ಞಾನೇಂದ್ರ ಸಾಹೇಬ್ರೆ,
ಸುಮ್ಮನೆ ಸರ್ಕಾರ
ಬಿಜೆಪಿ ಸರ್ಕಾರ
ಕ್ಲಾರಿಫೈ ಮಾಡ್ತಾರ, ಕುತ್ಕೊಳ್ರಿ ನೀವು,
ಬಲು ಈಗ ಅಶೋಕ್ ಸರ್,
ಕಿರಿಕ್ ಮಾಡು, ಯಾಕೆ ಕೊಟ್ರಿ ನೀವು?
ಕುತ್ಕೊಳ್ರಿ.
ಈಗ ಅಶೋಕ್ ಸರ್, ನಿಮ್ಮಂತೂ
ನೀವು ಕೊಟ್ಟಿಲ್ಲ, ನೀವು
ಮಂತ್ರಿಗಳು ಉತ್ತರ ಹೇಳುವ ನಿಮ್ಗೆಲ್ಲ ಯಾಕೆ ಇದು ಮಾಡ್ತೀರಿ?
ಈಗ ತಾವೇ ಹೇಳಿದ್ರಿ, ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲೇ ನಾವು ನೋಟಿಸ್ ಸರ್ವ್ ಮಾಡಿದ್ದೀವಿ ಅಂತ ತಾವು ಹೇಳಿದಿರ, ಕರೆಕ್ಟಾನೆ?
ಕುತ್ಕೊಳ್ರಿ ತೆಳಗ
ನಾವು ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲಿ ನಾವು ನೋಟಿಸ್ಗಳು ಸರ್ವ್ ಮಾಡಿದೀವಿ.
ಸರ್ ಒಂದ್ ನಿಮಿಷ
ನಿಮ್ ಸರ್ಕಾರ ಇರುವಾಗ ನೀವು ಯಾವತ್ತೂ ಹೇಳಿಲ್ಲ.
ಸ್ವಲ್ಪ, ದಯವಿಟ್ಟು ಕುತ್ಕೊಳ್ಳಿ, ಕುತ್ಕೊಳ್ರಿ.
ನಾವು ಇವಾಗ ಸದನದಲ್ಲಿ ಹೇಳ್ತಾ ಇದೀವಿ, ಆ ಆಕ್ಟ್ ಇದ್ರು ದೇವಸ್ಥಾನ ಯಾರನ್ನ ಒಬ್ಬ ಆಸ್ತಿಯಲ್ಲಿ ಕಟ್ಟಿದ್ರೆ ಅದಕ್ಕೆ ನಾವು ಮುಟ್ಟಕ್ ಹೋಗಲ್ಲ, ರೈತರ ಜಾಗ ಮುಟ್ಟಕ್ ಹೋಗಲ್ಲ.
ಹೇಳಕತ್ತಾರ. ಆಯ್ತು, ಆಮೇಲೆ
ರೈತರು ಅನ್ನ ಕೊಡ್ತಾರೆ, ಅನ್ನದಾತರವರು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ, ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು.
ಮುಖ್ಯಮಂತ್ರಿಗಳು ಸಾರಿ ಸಾರಿ ಹೇಳ್ತಾ ಇದಾರೆ 15 ದಿವಸದಿಂದ, ಆದ್ರೂ ಬಿಡಲ್ರಲ್ಲ ನೀವು. ಎರಡೆರಡು ಕಡೆಯಿಂದ ಬರ್ತೀರ ಮೆರವಣಿಗೆ.
ಆಮೇಲೆ ಒಂದ್ ನಿಮಿಷ ಸರ್, ಇದು ರಾಜಕೀಯ ಮಾಡಬಾರ್ದು ಕೇಳಿ,
ಗೌಡ್ರೆ
ಪ್ರಾಣಿಗಳಿಂದ ಹೆಸರು ತಕ್ಷಣ ಕೇಳ್ರಿ ಅಧ್ಯಕ್ಷರೇ,
ಒಂದ್ ನಿಮಿಷ ಮಾತಾಡ್ಕೊಡಿ,
ಯಾರು ಮಾತಾಡ್ಬೇಡ್ರಿ,
ಆ ಪ್ರಾಣಿಗಳಿಂದ ಹೆಸರು
ರಾಜಕೀಯ ಮಾಡ್ಬೇಕು
ದಯವಿಟ್ಟು.
ತಕ್ಷಣ
ಈ ತರ. ದಯಮಾಡಿ ನಾನು ವಿರೋಧ ಪಕ್ಷದ ಎಲ್ಲ ಮುಖಂಡರು ಕೇಳ್ಕೊಳ್ಳೋದು ಮಾಡಿ, ಈ ತರ ರಾಜಕೀಯ ಮಾಡಬೇಡಿ.
ಕಾಲ
ಅಲ್ಲ,
ರೈತರಿಗೆ ಮಾರಾಟಕ್ಕೆ
ನೀವು ಏನಕ್ಕೆ ಇದು ರಾಜಕೀಯ ಮಾಡಿದ್ರಿ? ಉಪ ಚುನಾವಣೆ ಬರ್ತಾ ಇದೆ, 3 ಉಪ ಚುನಾವಣೆ ಅಂತ ಜನ ಅದಕ್ಕೆ ತಕ್ಕ ಪಾಠ ಕಲ್ಸವ್ರೆ, ತಕ್ಕ ಪಾಠ ಕಲ್ಸವ್ರೆ.
ಹೇಳಿದ್ಮೇಲೆ ನಿಮ್ಗೆ ತೃಪ್ತಿ ಆಗ್ತಾ ಇಲ್ಲ. ಅವ್ರು ಹೇಳಿದ ಮೇಲೆ ನಿಮಗೆ ಆಗ್ತಾ ಇದ್ರೆ ನಿಮಗೆ ಅವಕಾಶ ಕೊಡ್ತೀವಿ, ನೀವು ಉತ್ತರ ಮಾತಾಡ್ರಿ.
3-3 ನಾವು ಗೆದ್ದಿದ್ದೀವಿ. ನೀವೇನಕ್ಕೆ ಇದು ಇಶ್ಯೂ ತಂದಿದ್ದು? ಇಲ್ಲ ಇಶ್ಯೂ ಯಾವ ಕಾರಣಕ್ಕೆ ಉಪ ಚುನಾವಣೆ ಇಲ್ಲಾಂದ್ರೆ ಇದು ಇಶ್ಯೂ ತರ್ತಾ ಇರ್ಲಿಲ್ಲ.
ನೀವು ಕುತ್ಕೊಳ್ರಿ. ಅಲ್ಲಿ ಅವ್ರು ನಿಂತ್ರು, ಆಮೇಲೆ ನೀವು ನಿಂತ್ರಿ, ಕುಂದ್ರಿ.
ಉಪ ಚುನಾವಣೆಗೋಸ್ಕರ ಇದು ಇಶ್ಯೂ ತಂದ್ರಿ.
ಆಮೇಲೆ ಅಲ್ಲಿ ಅವ್ರು ನಿಂದಿರ್ತಾರ.
ಜನ ಏನ್ ಮಾಡಿದ್ರು? ಕರ್ನಾಟಕ ರಾಜ್ಯದ ಜನ 3-3 ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು, 3-3 ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು.
ಅವ್ರು ಉತ್ತರ ಕೊಡಕತ್ತಾರೆ, ಕುತ್ಕೊಳ್ರಿ.
ದಯಮಾಡಿ ಇದರಲ್ಲಿ ರಾಜಕೀಯ ಮಾಡಿ, ಬೇರೆ ತರ ರಾಜಕೀಯ ಮಾಡಿ.
ಮೂರು ಚುನಾವಣೆ ಆಗಿದೆ, ಮೂರು ಗೆದ್ದಿರಲ್ರಿ.
ಈ ಜನಗಳಲ್ಲಿ ಎತ್ಕಟ್ಟಕ್ಕೆ ಕೆಲಸ ಮಾಡಬೇಡಿ.
ಮೂರು ಬಿಟ್ಬಿಟ್ರೆ ನೀವು ಚುನಾವಣೆ ಬಿಟ್ಟಿದ್ದ.
ನಾನು ಓಪನ್ ಆಗಂತೀನಿ ಅಧ್ಯಕ್ಷರೇ, ನಾನು ಓಪನ್ ಆಗಂತೀನಿ ಕೇಳಿ, ನಾನು ಓಪನ್ ಆಗಂತೀನಿ. ನಾನು ಮುಸ್ಲಿಂ ಆಗಿರ್ಬೋದು,
ನೀವು ಬರೀ
ಅಲ್ಲ
ಅದಕ್ಕಿಂತ ಮುಂಚೆ
ಹೇಳಿಕೆ ಕೊಡಲ್ಲ ಇಲ್ಲಿ.
ಡಾಕ್ಟ್ರೇ,
ನಾನೊಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಂ ಅಂತೀನಿ ನಾನು.
ನಮ್ಮ ಕನ್ಸರ್ನ್ ಏನು? ರೈತರ ಜಮೀನನ್ನ ಏನ್
ಎಲ್ಲ ಕಡೆ ಹೇಳ್ತೀನಿ ನಾನು.
ಏನು ಕೇಳೋದಿಲ್ಲ.
ಗೆಜೆಟ್ ಅಲ್ಲಿ ಸೇರಿದೆ, ದೇವಸ್ಥಾನ ಗೆಜೆಟ್ ಅಲ್ಲಿ ಸೇರಿದೆ, ಆ ಗೆಜೆಟ್ ಅಲ್ಲಿ ಇರೋದನ್ನ ವಿತ್ಡ್ರಾ ಮಾಡಿ, ಅದನ್ನ ಹೇಳಿ, ವಿತ್ಡ್ರಾ ಮಾಡ್ತೀವಿ ಅಂತ ಹೇಳಿ.
ಧರ್ಮ ಬೇರೆ ರಾಜಕಾರಣ ಧರ್ಮ ಬೇರೆ
ಗೆಜೆಟ್ ಅಲ್ಲಿ
ನಾವು
ರಾಜಕಾರಣ
ಇರೋ
ಕೇಳೋದ ಬೇಡ ಈಗ.
ಮಾಡ್ತಾರೆ.
ಹೇಳಿ, ಅದನ್ನ ಹೇಳಿ.
ಧರ್ಮ ಬೇರೆ
ಕೂತ್ಕೊಳ್ಳಿ, ಹೇಳ್ತೀನಿ,
ಯಾಕೆ ಮಾತಾಡ್ತೀರಿ ಸುಮ್ಮನೆ?
ಕೂತ್ಕೊಂಡ್ರಲ್ಲ, ಡೈಲಾಗ್ ಹೇಳೋದಲ್ಲ,
ಅಲ್ರಿ, ಅವ್ರು ಉತ್ತರ ಮಾಡಿದ್ಮೇಲೆ ಆಮೇಲೆ
ಕೂತ್ಕೊಳ್ಳಿ, ಒಂದ್ ನಿಮಿಷ
ಡೈಲಾಗ್ ಹೇಳೋದಲ್ಲ.
ಮಾತಾಡ್ರಿ ನೀವು.
ಕೂತ್ಕೊಳ್ಳಿ.
ನೀವೇನ್ ಹೇಳಿದ್ರಿ?
ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಈಗ
200 ವರ್ಷದ ಮಸೀದಿ ಒಳಗಡೆ ಇರುವಂತ ಶಿವನ ದೇವಸ್ಥಾನಗಳಲ್ಲಿ ಶಿವನ ಲಿಂಗ ಈಗ ಹುಡುಕಿ ನಮ್ಮನ್ನ ಮಸೀದಿಯಲ್ಲಿ ಹೊಡಿತಾ ಇದ್ದೀರಾ ಅಂತ ನಮ್ಮ ಮೇಲೆ ಆಪಾದನೆ ಮಾಡಿದ್ದೀರಾ.
ಈಗ ಸುಪ್ರೀಂ ಒಂದ್ ಕಡೆ ಆಕ್ಟ್ ಇದೆ, ಒಂದ್ ಕಡೆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇದೆ, ಒಂದ್ ವಕ್ಫ್ it is ವಕ್ಫ್ ಅಂತ ಇದ್ದೀವಿ. ಆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಅಂದ್ರೆ ನಾವು ಮಾತು ಕೊಡ್ತಾ ಇದ್ವಿ.
ನೀವು ಇಲ್ಲಿ ನಿಂತ್ಕೊಂಡು ಆಪಾದನೆ ಮಾಡ್ತಾ ಇದ್ದೀರಾ ನೋಡಿ.
ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇದೆ, ನಾವ್ ಹೆಂಗ್ ಮಾಡ್ಕೊಳಕ್ ಸಾಧ್ಯ?
ನೀವೇನು ಆಪಾದನೆ ಮಾಡಿದ್ದು?
ಒಂದ್ ವಕ್ಫ್ it is ವಕ್ಫ್ ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ 2 ಸತಿ ಜಡ್ಮೆಂಟ್ ಕೊಟ್ಟಿದ್ದಾರೆ.
ನೀವ್ ಹೇಳಿದೇನು? ಮಸೀದಿ ಒಳಗಡೆ ಇರುವಂತದ್ದು, ಮಸೀದಿ ಒಳಗಡೆ ಇರುವಂತ ಶಿವನ ಲಿಂಗ ಇದೆ, ಆ ಶಿವಲಿಂಗನ ಹುಡುಕಿ ನಮ್ಮ ಮಸೀದಿನ ಹುಡುಕಿ ಹಾಕಿದಂತ ನಾವೆಲ್ಲ ಕರ್ನಾಟಕದಲ್ಲಿ ನಾವ್ ಯಾವ್ದಾದ್ರು ಒಂದು ಮಸೀದಿ ಹೊಡೆದಿದ್ದೀವ?
ಆ ಜಡ್ಮೆಂಟ್ ಇಟ್ಕೊಂಡು ನಾವು ವಿರೋಧ ಮಾಡಕ್ಕಾಗ್ತದ? ಆ ಜಡ್ಮೆಂಟ್ ವಿರೋಧ ಮಾಡಕ್ಕಾಗ್ತದ? ನಿಮ್ ಸರ್ಕಾರ ಇತ್ತು, ನೀವೇನ್ ಮಾಡಿದ್ರಿ? ಬಂದಿದ್ದಕ್ಕೆ 2 ಸತಿ ಸರ್ಕಾರ ಬಂದಿತ್ತು.
ಕರ್ನಾಟಕದಲ್ಲಿ ಒಂದು ಮಸೀದಿ ಹೊಡೆದಿದ್ದೀವ? ಕರ್ನಾಟಕದಲ್ಲಿ ಹೊಡೆದಿದ್ದೀವ?
ದಯಮಾಡಿ ನಿಮ್ಮಲ್ಲಿ ಕೈ ಜೋಡ್ ಮನವಿ
ಅಲ್ಲ
ಕರ್ನಾಟಕದಲ್ಲಿ ಒಂದು ಮಸೀದಿ ಹೊಡೆದಿದ್ದೀವ?
ಮಾಡ್ಕೊಂತೀನಿ, ಇದ್ರಲ್ಲಿ ರಾಜಕೀಯ ಮಾಡ್ಬೇಡಿ, ಇದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ಬೇಡಿ.
ಮತ್ತಿಲ್ಲ, ನೀವು ಮಾಡ್ತಿರೋದು ರಾಜಕೀಯ, ನೀವು ಮಾಡಿದ ರಾಜಕೀಯ, ನೀವ್ ಹೇಳಿಕೆ ಕೊಟ್ಟಿದ್ದು.
ನಾವ್ ಮಾಡಲ್ಲ ನೋಡ್ರಿ.
ಮಾತಾಡ್ರಿ.
200 ವರ್ಷದ ಮಸೀದಿಯಲ್ಲಿ ಶಿವಲಿಂಗ ಇರೋದು ಮಸೀದಿ ಹೊಡೆದಿದ್ದೀರ
ಕಾಂಗ್ರೆಸ್ ಪಕ್ಷದ ಇತಿಹಾಸ ಕಾಂಗ್ರೆಸ್ ಪಕ್ಷದ ಇತಿಹಾಸ ಯಾವ ಯಾವ ಚುನಾವಣೆ ಬಂದಿದೆ, ಜನಗಳ ಮಧ್ಯದಲ್ಲಿ ಹೋದ್ರೆ
ಇದ್ ಮಾಡಿದ್ರೆ
ಮಸೀದಿ
ನಾವು ಜನಗಳಿಗೆ ನಮ್ಮ ಸಾಧನೆಯನ್ನ ತೋರಿಸ್ಕೊಡ್ತಾ ಇದ್ದೀವಿ ನಾವು.
ಯಾಕೆ ಹೇಳಿದ್ರಿ? ನೀವ್ ಹೇಳಿದ್ರಿ?
ಮಾತಾ.
ನೀವೇ ಹೇಳಿದ್ರಿ?
ನಿಮ್ಮಂಗಿಲ್ಲ, ಬರೀ ಹಿಂದೂ ಮುಸಲ್ಮಾನ್, ಹಿಂದೂ
ನೀವ್ ಯಾಕೆ ಹೇಳಿದ್ರಿ? ನೀವು ನೀವು
ಸತ್ಯನಾರಾಯಣ
ಮುಸಲ್ಮಾನ್, ಅದ್ ಬಿಟ್ಟು ಬೇರೆ ಏನಿಲ್ಲ ನಿಮ್ಗೆ?
ನೀವು ನೀವು ತುಷ್ಟೀಕರಣ ನಮ್ಗೆಲ್ಲ ಸಮಾನ, ನಮ್ಗೆ ಹಿಂದೂ ಮುಸ್ಲಿಂ ಎಲ್ಲ ಸಮಾನ.
ಬೇರೆ ಏನೇ ಇದೆ? ಬೇರೆ ಏನಿಲ್ವಾ? ಬೇರೆ ಏನಿಲ್ವಾ? ಬೇರೆ ಏನಿಲ್ವಾ?
ನಿಮಗ್ ಮಾತ್ರ ಮುಸ್ಲಿಂ, ನಿಮಗ್ ಮಾತ್ರ ಮುಸ್ಲಿಂ, ನಿಮಗ್ ಮಾತ್ರ ಮುಸ್ಲಿಂ,
ಅದಕ್ಕೆ ನಿಮ್ಗೆ ತಕ್ಕ ಪಾಠ ಕಲ್ಸೋರೆ.
ಸರ್ ಒಂದ್ ನಿಮಿಷ ತಡ್ರಿ, ಅವ್ರದಾರ ಏನ್ ಹೇಳ್ತಾರ ಕೇಳೋಣ.
ನಿಮಗ್ ಮಾತ್ರ ಮುಸ್ಲಿಂ.
ಹೇಳ್ರಿ, ಏ ಡಾಕ್ಟರ್ ಹೇಳ್ರಿ, ಏನ್ ಹೇಳ್ತೀರಿ ಹೇಳ್ರಿ,
ಸರ್, ಸರ್ ಒಂದೇ
ಈಗ
ಡಾಕ್ಟರ್ ಹೇಳ್ರಿ,
ನಿಮಿಷ ಸರ್,
ಅಧ್ಯಕ್ಷ.
ಅಲ್ಲಿ ಮಾತಾಡ್ತೀರಿ.
ಸರ್ ಒಂದೇ ನಿಮಿಷ ಸರ್, ಸರ್ ಅರ್ಗೆ ಸರ್
ಏನ್ ಹೇಳ್ರಿ, ನೀವು ಹೇಳ್ರಿ ಹೇಳ್ರಿ.
ಈಗ ನನ್ನ ರಿಕ್ವೆಸ್ಟ್ ಇಷ್ಟೇನೆ ನೋಡಿ, ನೀವು ಉತ್ತರ ಕೊಡ್ತಾ ಇದ್ದೀರಿ, ಪೂರ್ಣ ಕೊಡಿ.
ಹೇಳ್ತಾನೆ ಇಲ್ಲ.
ಇಲ್ಲಿ ಮಧ್ಯದಲ್ಲಿ ನಮ್ಮ ಯಾರ ಜಾಣತನವೂ ಬೇಡ, ಯಾಕಂದ್ರೆ ಇದು ಇವತ್ತಿಗೆ ಮುಗಿಯೋದಿಲ್ಲ, ಎಂಡ್ ಆಗೋದಿಲ್ಲ.